ಮಗು, ನಿನ್ನ ಹೃದಯದಲ್ಲಿ ಎಂತಹ ಭಾರವನ್ನ ಹೊತ್ತಿದ್ದೀಯ ಎಂದು ನನಗೆ ತಿಳಿದಿದೆ. ನಿನ್ನ ಮನಸ್ಸಿನ ದುಃಖ ಚಿಂತೆಗಳಿಗೆ ನಾನು ಪರಿಹಾರವಾಗಿ ಅನೇಕ ಆಶೀರ್ವಾದಗಳನ್ನು ನೀಡುತ್ತಿರುವೆ. ಹಾಗೆ ಅದಕ್ಕಾಗಿ ನಾನೂ ಕೂಡ ನಿನ್ನ ಜೀವನವನ್ನ ಪ್ರವೇಶ ಮಾಡಿರುವೆ. ನಿನ್ನ ಪ್ರಾರಬ್ಧ ಕರ್ಮಗಳಿಗೆ ಸೂಕ್ತವಾದ ಪರಿಹಾರ ನಾನು ನೀಡುವೆ. ನನ್ನ ಸಹಾಯ ನಿನಗೆ ನಿರಂತರವಾಗಿ ಸಿಗುತ್ತಲೇ ಇರುತ್ತದೆ. ನಾನು ನಿನ್ನ ಪ್ರತಿಯೊಂದು ಕೆಲಸದ ವಿಷಯಗಳನ್ನ ಅರಿತಿರುವೆ. ನೀನು ಮನೆಯಿಂದ ಹೊರಡುವಾಗ, ಬಾಬಾ ನನ್ನ ಜೊತೆ ನೀವಿರಿ, ನನ್ನ ಕೆಲಸ ಸರಿಯಾಗುವಂತೆ ನೋಡಿಕೊಳ್ಳಿ, ನನಗೆ ನನ್ನ ಜೊತೆ ಇದ್ದು ಸಹಾಯ ಮಾಡಿ ಎನ್ನುವ ಪ್ರಾರ್ಥನೆ ನನಗೆ ಕೇಳಿಸುತ್ತಿದೆ ಮಗು. ಬೇಗನೆ ನಿನ್ನ ಆಸೆಗಳನ್ನ, ನಿನ್ನ ಇಚ್ಛೆಗಳನ್ನ ಈಡೇರಿಸುತ್ತೇನೆ. ಹಾಗೆ ಕೆಲವರಿಗೆ ಇಚ್ಛೆಗಳು ಈಡೇರುವುದರಲ್ಲಿ ಸ್ವಲ್ಪ ತಡವಾಗುತ್ತಿದೆ. ಆದರೆ ಆ ಸಮಯದಲ್ಲಿ ನಾನು ಅವರ ಪ್ರಾರಬ್ಧ ಕರ್ಮಗಳನ್ನ ಕಳೆಯುತ್ತಿರುವೆ. ಖಂಡಿತವಾಗಿಯೂ ಅವರ ತಾಳ್ಮೆಗೆ ಅತ್ಯದ್ಭುತವಾದ ಸಮಯದ ಫಲವನ್ನ ನಾನು ಕೊಟ್ಟೇ ಕೊಡುತ್ತೇನೆ. ನನ್ನ ಭರವಸೆಗಳು ಎಂದಿಗೂ ಸಚೇತವಾಗಿದ್ದಾವೆ ಮಗು, ನಂಬಬೇಕು ನೀನು. ನಿನ್ನ ಬದುಕಿನಲ್ಲಿ ಎಷ್ಟು ಸಂಬಂಧಗಳು ಇವೆ ಎನ್ನುವುದು ಮುಖ್ಯವಲ್ಲ, ಎಷ್ಟು ಸಂಬಂಧಗಳು ನಿನ್ನ ಜೊತೆ ಸಂತೋಷವಾಗಿರಲು ಸ್ಪಂದಿಸುತ್ತಿವೆ ಅನ್ನುವುದು ಮುಖ್ಯ. ಮಗು, ಜೀವನದಲ್ಲಿ ಸಂತೋಷವಾಗಿ ಇರಬೇಕು ಅಂದರೆ ನೀರಿನಂತ ಒಳ್ಳೆಯ, ನೀರಿನಂತ ಸರಳವಾದ ಗುಣವನ್ನ ಹೊಂದು. ಹಾಗೆ ನೀರಿನಂತೆ ಸದಾ ಹರಿಯುತ್ತಲೇ ಇರು. ನಿನ್ನ ಜೀವನದಲ್ಲಿ ಬರುವ ಅನೇಕ ನಿಂದನೆಗಳು, ಅವಮಾನಗಳು, ಅಪಹಾಸ್ಯಗಳೆಂಬ ಕಸ ಕಡ್ಡಿಗಳು ತಾವಾಗಿಯೇ ತಾವು ಪಕ್ಕಕ್ಕೆ ಸರಿದು ಬಿಡುತ್ತವೆ ಎನ್ನುವ ನಂಬಿಕೆ ಇರಲಿ. ಇನ್ನೊಬ್ಬರು ಹಾಗೆ ಬಾಳುತ್ತಿದ್ದಾರೆ, ನಾನು ಯಾಕೆ ಹಾಗೆ ಬಾಳಲು ಆಗುತ್ತಿಲ್ಲ ಅನ್ನುವ ಚಿಂತೆ ನಿನಗೆ ಬೇಡ. ಹಾಗೆ ಇನ್ನೊಬ್ಬರ ಸಂತೋಷ ಕಂಡು ದುಃಖ ಎಂದಿಗೂ ಪಡಬೇಡ ಕಂದ. ಈ ಆಲೋಚನೆ ನಿನ್ನನ್ನ ಎಂದಿಗೂ ಸಂತೋಷದಿಂದ ಬದುಕಲು ಬಿಡುವುದಿಲ್ಲ. ಪ್ರಾಮಾಣಿಕವಾಗಿ ನಂಬಿಕೆ ಇಟ್ಟು ಕೆಲಸ ಮಾಡು. ನಿನ್ನ ಆತ್ಮ ಪರಿಶುದ್ಧವಾಗಿರಲಿ. ನಿನ್ನ ಪ್ರಾರ್ಥನೆಗೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ನಿನಗೆ ನೋವು ಕೊಟ್ಟವರಿಗೆ ನಿನ್ನ ಬೆಲೆ ಏನು ಎಂದು ತಿಳಿಸುವ ಆಸೆ ನಿನಗಿದೆ ಎಂದು ನನಗೆ ತಿಳಿದಿದೆ. ಹಾಗಾದರೆ ಜೀವನದಲ್ಲಿ ಒಂಟಿಯಾಗಿರು, ಹಾಗೆ ಮೌನವಾಗಿರುವುದು ಬಹಳ ಮುಖ್ಯ. ನೀನು ಯಾರ ಹಿಂದೆಯೂ ಯಾವುದಕ್ಕಾಗಿಯೂ ಹೋಗಬೇಡ. ಹಿಂದೆ ಹೋದಷ್ಟು ನಿನ್ನನ್ನ ಕಡೆಗಣಿಸುವವರೇ ಹೆಚ್ಚಾಗಿ ಸಿಗುತ್ತಾರೆ. ನಿನ್ನ ಪ್ರೀತಿಯನ್ನ ಅರ್ಥ ಮಾಡಿಕೊಂಡು ನಿನ್ನ ಮೇಲೆ ನಂಬಿಕೆ ಇಟ್ಟು ನೀನೇ ಬೇಕು ಅನ್ನುವರು ಏನೇ ಆದರೂ ನಿನ್ನ ಜೊತೆ ಇದ್ದೇ ಇರುತ್ತಾರೆ. ಅದೇ ರೀತಿ ನಿನ್ನನ್ನ ಬೇಡವೆಂದರೂ ನಿನ್ನನ್ನ ಕಂಡರೆ ಆಗದವರು ನಿನ್ನಿಂದ ದೂರವಾಗುವುದೇ ಒಳ್ಳೆಯದು. ಅದು ಬಿಟ್ಟು ಇಂತಹ ವ್ಯಕ್ತಿಗಳ ಹಿಂದೆ ಹೋಗಿ ನೀನು ನನಗೆ ಬೇಕೇ ಬೇಕು, ನೀನಿಲ್ಲದೆ ನಾನಿಲ್ಲ ಅಂದು ಗೋಳಾಡುತ್ತಾ ಬೇಡಿಕೊಳ್ಳುವುದು ತಪ್ಪು ಕಂದ. ಏಕೆಂದರೆ ಇಲ್ಲಿ ಯಾರೂ ಶಾಶ್ವತವಲ್ಲ, ಹಾಗೆ ಯಾವುದೂ ಶಾಶ್ವತವಲ್ಲ ಮಗು. ನನ್ನಿಂದ ಆದಷ್ಟು ಎನ್ ನನ್ನಿಂದ ಆಗದು ಎನ್ನುವ ಅಸಾಧ್ಯವೆಂಬ ಶತ್ರುವನ್ನ, ಹಾಗೆ ಜೀವನದಲ್ಲಿ ಮುಂದೆ ನಡೆಯುವಾಗ ಸೋಲುತ್ತೇನೆ ಎನ್ನುವ ಭಯವನ್ನ, ಹಾಗೆ ಈ ಜೀವನವೆಂಬ ಆಟದಲ್ಲಿ ಅಪಾಯವಿದೆ ಎಂದುಕೊಳ್ಳುವ ನಿನ್ನ ಮನಸ್ಥಿತಿಯನ್ನ ಮೊದಲು ದೂರ ಮಾಡಿಕೊ. ಇದೆಲ್ಲದರ ಮುಂದೊಂದು ಆಲೋಚನೆ, ಅದುವೇ ಆತ್ಮವಿಶ್ವಾಸದ ನನ್ನಿಂದ ಸಾಧ್ಯವಾಗುತ್ತದೆ ಅಂದುಕೊಳ್ಳುವ ಅಂದುಕೊಳ್ಳುವ ಭರವಸೆ. ಜೀವನದಲ್ಲಿ ಸರಮಾಲೆಯಾಗಿರುವ ಸವಾಲುಗಳು ನಿನಗೆ ಯಶಸ್ಸು ಸಿಗುವುದೇ ಇವುಗಳು ಕಲಿಸುವ ಪಾಠದಿಂದ ಮಗು. ಮಗು, ನನಗೂ ನೋವುಗಳಿದ್ದವು, ಆದರೆ ನಿನ್ನನ್ನುದ್ಧರಿಸುವ ಕರ್ತವ್ಯದಲ್ಲಿ ಅವು ನನ್ನ ಬಳಿ ನೆಲೆಗೊಳ್ಳಲೇ ಇಲ್ಲ.
ಈ ಬದುಕಿನಲ್ಲಿ ನಂಬಿಕೆಗೆ ಅರ್ಹವಾದ ವ್ಯಕ್ತಿಗಳು ಸಿಗುವುದು ತುಂಬಾ ಕಷ್ಟ. ಹಾಗಾಗಿ ನೀನು ಯಾರನ್ನಾದರೂ ನಂಬುವುದಕ್ಕಿಂತ ಮೊದಲು ಯೋಚಿಸು, ನಂತರ ನಿನ್ನ ಮನಸ್ಸಾಕ್ಷಿಯಂತೆ ನಿರ್ಧರಿಸು. ಏಕೆಂದರೆ ಇಲ್ಲಿ ನಿನ್ನ ಪ್ರತಿ ಕಣ್ಣೀರಿನ ಹನಿಗೂ ಬೆಲೆ ಇದೆ. ಹಾಗೆ ನೀನು ಹರಿಸುವ ಕಣ್ಣೀರಿನ ಪ್ರತಿ ಹನಿಗಳ ಹಿಂದೆ ಪ್ರತಿ ಹನಿಗಳ ಹಿಂದೆ ನಿನ್ನ ಹಿಂದಿನ ಜನ್ಮದ ಕರ್ಮಗಳ ಫಲ ಬಿದ್ದೇ ಇರುತ್ತದೆ. ಅದನ್ನ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಅನುಭವಿಸಲೇಬೇಕು. ನಾನೂ ಕೂಡ ಇದಕ್ಕೆ ಹೊರತೇನಲ್ಲ ಕಂದ. ಮಗು, ನನ್ನನ್ನ ಹುಚ್ಚ ಎಂದರು, ಕಲ್ಲಿನಿಂದ ಹೊಡೆದರು, ನಾನು ಭಿಕ್ಷೆ ಬೇಡಿ ಜೀವಿಸಿದೆ. ಇದೇ ನಾನೇ ಸೇವೆಗಾಗಿ ನೇಮಿಸಿರುವ ವಿಧಿ ನಿಯಮವಾಗಿದೆ. ಒಮ್ಮೊಮ್ಮೆ ನೀನು ನೀನು ಪ್ರೀತಿ ಮಾಡುವ, ನಂಬಿಕೆ ಇಟ್ಟು ಜವಾಬ್ದಾರಿ ವಹಿಸಿದ ವ್ಯಕ್ತಿಗಳೇ ನಿನ್ನ ಮನಸ್ಸಿಗೆ ಅತಿಯಾದ ನೋವನ್ನ ಮಾಡುತ್ತಾರೆ. ವ್ಯಕ್ತಿಗಳಿಗೆ ನಿನ್ನ ಬೆಲೆ ತಿಳಿಯಬೇಕೆಂದರೆ ಅವರನ್ನ ತಿರಸ್ಕರಿಸು, ನಿರ್ಲಕ್ಷಿಸು. ನಿರ್ಲಕ್ಷಿಸಿ ನಡೆಯುವುದನ್ನ ವಿನಯವಾಗಿ ಕಲಿ. ಖಂಡಿತ ಅದು ಅವರಿಗೆ ಪಾಠವಾಗುತ್ತದೆ, ನಿನ್ನ ಪ್ರಶ್ನೆಗಳಿಗೆ ಉತ್ತರವಾಗುತ್ತದೆ. ಅವಕಾಶಗಳನ್ನ ನಾನು ಅನವರತ ಕೊಡುತ್ತಲೇ ಇರುತ್ತೇನೆ. ಅವುಗಳನ್ನ ಉಪಯೋಗಿಸುತ್ತಾ ಪ್ರಯತ್ನಿಸು. ಹಾಗೆ ಅವಕಾಶಗಳನ್ನ ನೀನೇ ಕೆಲವು ಬಾರಿ ಸೃಷ್ಟಿಸು ಮಗು. ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೀಯಾ? ನಂಬಿಕೆ ಎನ್ನುವುದು ನಿನ್ನ ನನ್ನ ಮಧ್ಯೆ ಇರುವ ಸೇತುವೆಯಾಗಿದೆ. ನನ್ನ ನಿನ್ನ ಈ ಸಂಬಂಧ ಅವಿನಾಭಾವ ಅನುಬಂಧ. ಈ ಸಂಬಂಧ ನಿಂತಿರುವುದೇ ಆ ನಂಬಿಕೆಯಿಂದ. ಆದರೆ ಒಮ್ಮೊಮ್ಮೆ ನಿನ್ನ ನಿರಾಸೆ, ಈಡೇರದ ಇಚ್ಛೆಗಳು, ನಿನ್ನ ಜೀವನದಲ್ಲಿ ಆವರಿಸಿರುವ ಸಮಸ್ಯೆಗಳಿಂದ ನನ್ನಲ್ಲಿಟ್ಟಿರುವ ಆ ನಿನ್ನ ನಂಬಿಕೆಯ ಸೇತುವೆಯನ್ನ ನೀನು ಕಳಚಿ ಬೀಳುವಂತೆ ಮಾಡಿದರೆ, ನಿನ್ನ ಜೀವನದಲ್ಲಿ ಆವರಿಸಿರುವ ಸಮಸ್ಯೆಗಳಿಂದ ನನ್ನಲ್ಲಿಟ್ಟಿರುವ ಆ ನಿನ್ನ ನಂಬಿಕೆಯ ಸೇತುವೆಯನ್ನ ನೀನು ಕಳಚಿ ಬೀಳುವಂತೆ ಮಾಡಿದರೆ, ನೀನು ಎಷ್ಟೇ ಸಾರಿ ಕ್ಷಮೆ ಕೇಳಿದರೂ ಕಳೆದು ಹೋದ ನಂಬಿಕೆ ಮರಳಿ ಮತ್ತೆ ಮೊದಲಿನಂತೆ ಆಗುವುದಿಲ್ಲ. ಸಾವಿರ ಬಾರಿ ತಪ್ಪಾಯಿತು ಬಾಬಾ ಎಂದು ಕೇಳಿದರೂ ಏನು ಪ್ರಯೋಜನ ಕಂದ? ಒಮ್ಮೆ ನಂಬಿಕೆ, ಮಗದೊಮ್ಮೆ ಅಪನಂಬಿಕೆ. ಏನಾದರೂ ಏನು ಮಾಡಲಿ? ನಿನ್ನ ಮನಸ್ಸಿನ ದೃಢತೆ, ನಿನ್ನ ಮನಸ್ಸಿನ ಸ್ಥಿರತೆ ದೃಢವಾಗಿದ್ದರೆ ಮಾತ್ರವೇ ನಿನ್ನ ಪ್ರಾರಬ್ಧ ಕರ್ಮ ಕಳೆಯುತ್ತವೆ. ನನ್ನ ಹೇರಳವಾದ ಆಶೀರ್ವಾದಗಳು ನಿನಗೆ ಸಿಗುತ್ತವೆ. ಮಗು, ಯಾರಿಗಾದರೂ ಏನಾದರೂ ಕೆಟ್ಟದ್ದು ಬಯಸಿ ಅವರ ಮೇಲೆ ಕೆಸರನ್ನ ಎರಚಲು ಹೋದರೆ ಮೊದಲು ನಿನ್ನ ಕೈಗಳೇ ಕೆಸರಾಗುತ್ತವೆ ಎನ್ನುವುದನ್ನ ಮರೆಯಬೇಡ. ಹಾಗೆ ಯಾರಿಗಾದರೂ ಒಳಿತು ಮಾಡಲು ಹೋಗಿ ಒಳ್ಳೆಯ ಉದ್ದೇಶದಿಂದ ಅವರ ಹಣೆಗೆ ಗಂಧ ಹಚ್ಚಲು ಹೋದರೆ ಮೊದಲು ನಿನ್ನ ಕೈಗಳೇ ಗಂಧವಾಗುತ್ತವೆ. ಹಾಗಾಗಿ ನೀನು ಏನು ಮಾಡಿದರೆ ಒಳಿತಾಗುತ್ತದೆ ಎನ್ನುವುದನ್ನ ಯೋಚನೆ ಮಾಡಿ ಮಾಡು. ಮಗು, ಜೀವನದಲ್ಲಿ ನಿನಗೆ ಈಗ ದೊಡ್ಡ ದೊಡ್ಡ ಒಳ್ಳೆಯ ವಸ್ತುಗಳು ಸಿಕ್ಕಿವೆ ಎಂದು ಮೊದಲಿಗೆ ನಿನ್ನ ಜೊತೆಗಿದ್ದ ಆ ಪುಟ್ಟ ವಸ್ತುಗಳನ್ನ ಮರೆತು ಬಿಡಬೇಡ. ಏಕೆಂದರೆ ಈ ನನ್ನ ಸೃಷ್ಟಿಯಲ್ಲಿ ಎಲ್ಲ ವಸ್ತುಗಳಿಗೂ ಅದರದ್ದೇ ಆದ ಬೆಲೆ ಇದೆ. ನಿನಗೆ ತಿಳಿದಿರಲಿ, ನಿನ್ನ ಹರಿದ ಬಟ್ಟೆ ಹೊಲಿಯುವ ಕೆಲಸ ಒಂದು ಸೂಜಿ ಮಾಡುತ್ತದೆಯೇ ವಿನಃ ಒಂದು ಖಡ್ಗ ಎಂದಿಗೂ ಮಾಡುವುದಿಲ್ಲ. ನಿನ್ನ ಬಳಿ ಹಣವಿಲ್ಲದೆ ಇರಬಹುದು, ನಿನ್ನ ಬಳಿ ನಾನು ಕೊಟ್ಟಿರುವ ಜ್ಞಾನ, ಬುದ್ಧಿ, ಶ್ರಮವಿದೆ, ಬುದ್ಧಿ ಶಕ್ತಿ ಇದೆ. ಖಂಡಿತವಾಗಿಯೂ ಶ್ರಮ ಪಡು. ನಿನ್ನವರು ತೊರೆದು ಹೋಗಿರಬಹುದು, ಆದರೆ ಸದಾ ನೀನು ಸ್ಮರಿಸುತ್ತಿರುವ ಈ ನಿನ್ನ ಸಾಯಿ ನಿನ್ನ ಜೊತೆಯೇ ಇದ್ದಾರೆ. ಇದೇ ಧರ್ಮವಲ್ಲವೇ ಕಂದ?
ನೀನು ಸದಾ ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಬಯಸು, ನಿರಂತರವಾಗಿಯೂ ಒಳ್ಳೆಯದನ್ನ ಮಾಡಲು ಪ್ರಯತ್ನಿಸು. ಖಂಡಿತವಾಗಿಯೂ ಇದು ಧರ್ಮವಾಗಿ ನಿನ್ನ ರಕ್ಷಣೆಗೆ ನಿಲ್ಲುತ್ತದೆ. ಹಾಗೆ ನಿನ್ನ ಪ್ರತಿಯೊಂದು ಇಚ್ಛೆಗಳು ಈಡೇರುವಲ್ಲಿ ಇದು ಸಹಾಯವನ್ನು ಮಾಡುತ್ತದೆ. ಖಂಡಿತವಾಗಿಯೂ ನಿನಗೆ ಒಳ್ಳೆಯದೇ ಆಗುತ್ತದೆ, ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ಗುರುವು ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿದ್ದಾರೆ. ಖಂಡಿತವಾಗಿಯೂ ನಿನ್ನ ಎಲ್ಲ ಮನದ ಇಚ್ಛೆಗಳನ್ನ ನಾನು ಪರಿಪೂರ್ಣಗೊಳಿಸುತ್ತೇನೆ, ನಿನಗೆ ಶುಭವನ್ನೇ ತರುತ್ತೇನೆ. ಹಾಗೆ ನಿನ್ನ ಎಲ್ಲ ಜವಾಬ್ದಾರಿಗಳನ್ನ ಪೂರೈಸಿಕೊಳ್ಳಲು ನಿನಗೆ ಸಹಾಯವನ್ನು ಮಾಡುತ್ತೇನೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.